ಉಚ್ಚಾಟನೆ ಮಾಡೋದ್ರ ಮೂಲಕವಾಗಿ ಇವತ್ತು ತಮ್ಮ ಒಂದು ಅಟ್ಟಹಾಸ ಮೆರೆಕತ್ತಾರೆ. ಅವ್ರು ಯಾರಂತ ಎಲ್ಲ ಗೊತ್ತಿದೆ. ಹಾಗಾಗಿ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಪರೋಕ್ಷ ಕಾರಣ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಅಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೂಡಲೇ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನ ವಾಪಸ್ ಪಡ್ಕೊಂಡು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಅವರು ಸೂಕ್ತವಾಗಿರ್ತಕ್ಕಂಥ ಸ್ಥಾನವನ್ನು ಕೊಡದೆ ಹೋದ್ರೆ ಪಂಚಮಸಾಲಿ ಸಮಾಜ ಈಗಾಗಲೇ ಹಿಂದಿನ ಚುನಾವಣೆಯಲ್ಲಿ ಅಸಮಾಧಾನಗೊಂಡು ನಿಮ್ಗೆ ಯಾವ ರೀತಿಗೆ ಪಾಠ ಕಲಿಸಿದ್ಯೋ ಮುಂಬರುವ ದಿನಮಾನಗಳು ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪಾಠ ಕಲಿಸ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಕಾರಣಕ್ಕೋಸ್ಕರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಪಂಚಮಸಾಲಿ ಸಮಾಜ ಯಾವತ್ತು ಏಯ್ಟಿ ಪರ್ಸೆಂಟ್ ನಿಮ್ಮ ಪಕ್ಷದ ಜೊತೆಗೆ ಇದೆ. ಆದ್ರೆ ನಿಮ್ಮ ಪಕ್ಷ ಇವತ್ತು ನಮ್ಮ ಸಮುದಾಯಕ್ಕೆ ಯಾವುದೇ ಉತ್ತಮವಾಗಿರ್ತಕ್ಕಂಥ ಅವಕಾಶ ಕೊಟ್ಟಿಲ್ಲ. ಆದರೂ ಅನ್ಯಾಯವನ್ನು ಸರಿಪಡಿಸಿಕೊಂಡು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಈ ಸಮಾಜದ ಜೊತೆಗಿದೆ. ಈ ಸಮುದಾಯದ ಮುಂಚೂಣಿ ನಾಯಕರನ್ನ ತುಳಿಯುವಂತ ಪ್ರಯತ್ನವನ್ನು, ಉಚ್ಚಾಟನೆ ಮಾಡೋ ಪ್ರಯತ್ನವನ್ನು ಕೆಟ್ಟ ತೀರ್ಮಾನ ತೆಗೆದುಕೊಂಡಿಲ್ಲ. ಕರ್ನಾಟಕದಲ್ಲಿ ನಿಮ್ಮ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥ ಎಚ್ಚರಿಕೆ ಮಾತನ್ನ ಇಚ್ಛೆ ಪಡ್ತೀನಿ. ಆ ಹಿನ್ನೆಲೆ ಒಳಗೆ ಬಸವನ ಪಾಟೀಲ್ ಯತ್ನಾಳ್ ರೀತಿಯಲ್ಲಿ, ಯಾಕಂದ್ರೆ ನಮ್ಮ ಹೋರಾಟಕ್ಕೆ ಅವರು ನಿಸ್ವಾರ್ಥ ದುಡಿದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಬಂದು ಎಷ್ಟೇ ತೊಂದರೆ ಬಂದು ಪಕ್ಷದ ಅಂಗನ್ನು ಮೂರು ಪಕ್ಷದ ಅಂಗನ್ನ ತುಳಿದು ಅವ್ರು ಇವತ್ತು ಹೋರಾಟಕ್ಕೆ ನಮಗೆ ದುಡಿದಿರಕ್ಕಂಥ ಹಿನ್ನೆಲೆ ಒಳಗೆ ನಮ್ಮ ಸಮಾಜ ಸಹ ಅವರ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗಿರ್ತೇವೆ. ಅವ್ರ ಜೊತೆಗಿಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಆ ಎಲ್ಲ ಪಕ್ಷಗಳನ್ನು ಸಮಾನತನ ವಿರೋಧ ಮಾಡ್ತೀವಿ. ಇನ್ನು ಲಾಠಿ ಚಾರ್ಜ್ ಮಾಡತಕ್ಕಂಥ ಕಾಂಗ್ರೆಸ್ ಪಕ್ಷ ಇರ್ಬೋದು, ಇದು ಬಸವನ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡ್ತಕ್ಕಂಥ ಬಿಜೆಪಿ ಪಕ್ಷ ಇರ್ಬೋದು, ಯಾರ್ಯಾರ ಸಮಾಜಕ್ಕೆ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ನಮ್ಮ ಸಮಾಜ ನಾಯಕತ್ವ ಪ್ರಯತ್ನ ಯಾವುದೇ ಇರಲಿ ಅಂತವ್ರನ್ನ ಸಮಾಜ ಬಹಳ ಗಂಭೀರವಾಗಿ ಅವ್ರ ನಡೆಗಳನ್ನು ನಾವು ಗಮನಿಸ್ತಿದ್ದೀವಿ. ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಯತ್ನಾಳ್ ಯಾವ ಕಾರಣಕ್ಕೂ ಅವ್ರ ಹತ್ರ ದುಡ್ಡುಗಿಡಲ್ಲ. ಅವ್ರು ಹೇಳ್ಬಿಟ್ಟಾರೆ, ಟ್ವೀಟ್ ಮಾಡಿದ್ದಾರೆ ಸತ್ಯಮೇವ ಜಯತೆ ಅಂತೇಳಿ. ಇದು ದುಷ್ಟರ ಕಾಲ ಅಂತೇಳಿ, ಸತ್ಯವಂತರ ಕಾಲ ಅಲ್ಲ ಅಂತ. ಆದ್ರೆ ಒಂದಲ್ಲೊಂದು ಸತ್ಯವಂತರ ಕಾಲ ಬಂದೇ ಬರುತ್ತೆ. ಆ ಪರಮಾತ್ಮ, ಆ ಪ್ರಕೃತಿ ಒಳ್ಳೆ ಜನರಿಗೆ ಒಳ್ಳೆ ಕಾಲ ಕೊಟ್ಟೆ ಕೊಡುತ್ತೆ. ಆದ್ರೆ ನಮ್ಮ ಹೋರಾಟಕ್ಕೆ ಅವ್ರು ನಿಸ್ವಾರ್ಥವಾಗಿ ದುಡಿದ ಪರಿಣಾಮ ಕಷ್ಟ ಕಾಲದಲ್ಲಿ ಅವರಿಗೆ ನಾವಿಬ್ಬರು ಬೆಂಬಲ ನೀಡ್ತೀವಿ. ಅವ್ರು ತೆಗೆದುಕೊಳ್ಳುವಂಥ ಯಾವುದೇ ತೀರ್ಮಾನಕ್ಕೂ ನಮ್ಮ ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತಲ್ಲಿ ಇಚ್ಛೆ ಪಡ್ತೀನಿ. ನಮ್ಮ ಸಮಾಜ ಬಾಂಧವರು ಇವತ್ತಿಂದನೇ ನಿಮ್ಮ ನಿಮ್ಮ ಭಾಗದಲ್ಲಿ ಹಳ್ಳಿಯಿಂದ, ತಾಲೂಕಿನಿಂದ, ಜಿಲ್ಲಾ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಪ್ರಯತ್ನ ಮಾಡಿ. ಬಸವನ ಪಾಟೀಲ್ ಯತ್ನಾಳ್ ಅವರನ್ನ ಯಾರು ತುಳಿದಾರೋ, ಯಾರು ಇವತ್ತು ಉಚ್ಚಾಟನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೋ, ಯಾರು ನಿಮ್ಗೆಲ್ಲ ಗೊತ್ತಿದೆ ಅಂತ ವಿರುದ್ಧ ಹೋರಾಟ ಮಾಡೋ ಪ್ರಯತ್ನ ಮಾಡ್ರಿ. ಆ ಈ ಎಲ್ಲ ಕಾರಣಕ್ಕೋಸ್ಕರವಾಗಿನೇ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳವಳಿಗಾರ ಜಿಲ್ಲಾ ಮತ್ತು ರಾಜ್ಯ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಮತ್ತು ನಮ್ಮ ಸಮಾಜ ವಿವಿಧ ಘಟಕಗಳಲ್ಲಿ ಕಾನೂನು ಘಟಕ ಇರ್ಬೋದು, ಪಂಚಾಯತ್ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ರೈತ ಘಟಕ ಇರ್ಬೋದು, ಎಲ್ಲ ಪದಾಧಿಕಾರಿಗಳ ತುರ್ತು ಸಭೆಯನ್ನ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಾವು ಗಾಂಧಿ ಭವನ ಕರೆಯಲಾಗಿದೆ. ಅಲ್ಲಿ ಕೂತ್ಕೊಂಡು ಮುಂದಿನ ಹೋರಾಟವನ್ನು ಉಗ್ರವಾಗಿ ಹೋರಾಟ ಮಾಡುವಂಥ ತೀರ್ಮಾನವನ್ನ ನಾವು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಇವತ್ತು ಮಾಧ್ಯಮದ ಮೂಲಕವಾಗಿ ನಾನು ಹೇಳಿಕೆ ಇಚ್ಛೆ ಪಡ್ತಾ ಎರಡು ಮಾತು ಶರಣ ಶರಣಾರ್ಥಿಗಳು.
ಸರ್, ಉಚ್ಚಾಟನೆಗೆ ನೇರ ಕಾರಣ ಯಾರು?
ಈಗಾಗಲೇ ನಿಮಗೆ ಗೊತ್ತಿದೆ, ಕಳೆದ ಸುಮಾರು ಹತ್ತು ವರ್ಷಗಳ ಕಾಲ ಅವ್ರು ಯಾವಾಗ ಆ ಭಾಗದ ಶಾಸಕ ಆಗ್ತಾ ಬಂದ್ರು ಅವತ್ತಿನ ಇವತ್ತು ಯಾರು ವಿರೋಧ ಮಾಡಿದ್ರೆ ನಿಮಗೆಲ್ಲ ಗೊತ್ತಿದೆ. ಮತ್ತು ನಾನು ಬಾಯಾಗ ಹೇಳಿ ನನ್ನ ನಾಲಿಗೆ ಯಾಕೆ ಹೊಲಸು ಮಾಡ್ಕೊಡ್ರಿ, ಉಚ್ಚಾಟನೆ ಯಾವ ಕಾರಣಕ್ಕೆ ಗೊತ್ತಿದೆ. ಅವತ್ತು ಮೀಸಲಾತಿಯನ್ನ ಕೊಳ್ಳಾರ್ದೆ ಏನು ಅನ್ಯಾಯ ಮಾಡಿದ್ರು ಅದೇ ವ್ಯಕ್ತಿ ಇವತ್ತು ಬಸವನ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಗೆ ಮೂಲ ಕಾರಣವಾಗಿದೆ ಅಂತ ನಾನು ಇವರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ದುಷ್ಟ ಶಕ್ತಿಗಳು ಪಕ್ಷದಲ್ಲಿ ಇದಾರೆ ಅಂತ ಹೇಳಿ ಸರ್. ಪಕ್ಷದಲ್ಲಿ ದುಷ್ಟ ಶಕ್ತಿಗಳು ಕೈವಾಡದಂತಿದೆ.
ಹೌದು, ದುಷ್ಟಶಕ್ತಿ ಕೈವಾಡಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಯವ್ರಿಗೆ ಏನಾದ್ರು ಕೇಳಿದ್ರು ಶಿಸ್ತುಪಾಲನಾ ಸಮಿತಿಯವರು, ಮೋದಿಯವರು ಒಪ್ತಿದ್ದಿಲ್ಲ. ಯಾವ ಕಾರಣ? ಮೋದಿಯವರು ಗಮನಕ್ಕೆ ಬಾರದ ರೀತಿಯಲ್ಲಿ, ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಅಮಿತ್ ಶಾ ಗಮನಕ್ಕೆ ಬಾರದ ರೀತಿಯಲ್ಲಿ ಎಲ್ಲೇ ಕಾರಣದ ಕೈಗಳು ಅವ್ರ ಚೆನ್ನಮ್ಮನಿಗೆ ಏನು ಮೋಸ ಮಾಡಿರಲ್ಲ, ಅದೇ ರೀತಿಯಾಗಿ ಮೋಸ ಮಾಡಿ ಉಚ್ಚಾಟನೆ ಮಾಡಿದ್ರು. ಇದರಿಂದ ಸಮಾಜ ಯಾವ ಕಾರಣಕ್ಕೂ ದುಡ್ಡುಗಳ ಪ್ರಯತ್ನ ಮಾಡಿಲ್ಲ. ಇಂಥ ಅನೇಕ ನೋವುಗಳನ್ನು ಉಂಡು ನಂಜುಂಡರಾಗಿ ಹೋರಾಟ ಮಾಡಿರ್ತಕ್ಕಂಥ ಸಮಾಜ ಐತಿ. ನಮಗೆ ರಾಜಕೀಯ ಮುಖ್ಯ ಅಲ್ಲ, ಆದರೆ ರಾಜಕೀಯ ನಾಯಕತ್ವವನ್ನು ತುಳಿಯುವ ಪ್ರಯತ್ನವನ್ನ ವೀರೇಂದ್ರ ಪಾಟೀಲ್ ಕಾಲದಲ್ಲೂ ಮಾಡಿದ್ರು, ಜೆ ಎಚ್ ಪಟೇಲ್ರಿಗೂ ಮಾಡಿದ್ರು. ಇವತ್ತು ಬಸವನಗೌಡರು ಮುಂದೆ ಎಲ್ಲಿ ರಾಜ್ಯದ ಪ್ರಮುಖವಾದಂಥ ಹುದ್ದೆಯನ್ನು ಅಲಂಕರಿಸುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಅವರಿಗೆ ಇವತ್ತು ಉಚ್ಚಾಟನೆ ಮಾಡುವಂಥ ಕೆಟ್ಟ ತೀರ್ಮಾನ. ಇದರಿಂದ ನಮ್ಮ ಸಮಾಜಕ್ಕೆ ಲಾಸ್ ಅಲ್ಲ, ಬಸವನಗೌಡರಿಗೆ ಲಾಸ್ ಅಲ್ಲ, ಅದು ಅವ್ರ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕುಟುಂಬ ರಾಜಕಾರಣಕ್ಕೆ ಏನು ಬಿಜೆಪಿ ಹೈಕಮಾಂಡ್ ಬಲಿತಾಯಿ.
ಎಲ್ಲೇ ಒಂದ್ ಕಡೆ ಒಂದ್ ಕಡೆ ಇವರು ಕುಟುಂಬ ರಾಜಕಾರಣ ಮಾಡಲ್ಲ, ಭ್ರಷ್ಟಾಚಾರ ಮಾಡ್ತಾರೆ. ಆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡೋ ವ್ಯಕ್ತಿಗಳನ್ನ ಉಚ್ಚಾಟನೆ ಮಾಡ್ತಾರೆ. ಪರೋಕ್ಷ ಎಲ್ಲೇ ಒಂದು ಸಪೋರ್ಟ್ ಮಾಡ್ತಾರೆ ಆಯ್ತು, ಸಪೋರ್ಟ್ ಮಾಡ್ತಾರೆ ನೇರವಾಗಿ ಹೇಳ್ಬೋದಾಗಿತ್ತು, ಇಲ್ಲ ನಮ್ಮ ಕುಟುಂಬ ರಾಜಕಾರಣ ಬೇಕು, ಭ್ರಷ್ಟಾಚಾರ ಬೇಕು ಅಂತೇಳಿ. ವೇದಿಕೆ ಮೇಲೆ ಹೇಳುವಂತ ಮಾತುಗಳು ಬೇರೆ ಆಗಿದೆ, ಇವತ್ತು ಉಚ್ಚಾಟನೆ ಮಾಡಿ ನೋಡಿದ್ರೆ ಪರೋಕ್ಷ ಎಲ್ಲೇ ಒಂದು ತುಂಬ ಕೊಡ್ತಿರೋಂಥ ಅನುಮಾನ ವ್ಯಕ್ತವಾಗ್ತದೆ.
ಸರ್, ಗಲ್ಲದವರು ಹೇಳಿದ್ರು ಸರ್, ನಮಗೂ ಬೇಸರ ಆಗಿದೆ ಉಚ್ಚಾಟನೆ ಮಾಡಿದ್ದಾರೆ.
ಹೌದು, ಇಡೀ ಕರ್ನಾಟಕಾದ್ಯಂತ ಈಗಾಗಲೇ ನಮ್ಮ ರಾಜ್ಯಾದ್ಯಂತ ನಮ್ಮ ಪಂಚಮಸಾಲಿ ಬಂದು ನನ್ಗೆ ಫೋನ್ ಮಾಡಕತ್ತೆ, ನಾವು ಪ್ರತಿಕೂಲ ದಾನ ಮಾಡ್ತೀವಿ ಸ್ವಾಮೀಜಿ, ನಾವು ಹಂಗೆ ಮಾಡ್ತೀವಿ ಮಾಡ್ತೀವಿ, ಯಾರಿಗೇನು ಕರೆ ಕೊಟ್ಟಿಲ್ಲ. ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಾವು ತುರ್ತು ಸಭೆ ಕರೆದೀವಿ ಬೆಳಗಾವಿ ಗಾಂಧಿ ಭವನದಲ್ಲಿ. ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿಗೆ ಅನ್ಯಾಯದ ವಿರುದ್ಧ ಇವತ್ತು ಅನ್ಯಾಯ ಆಗಿದೆ, ಅನ್ಯಾಯ ವಿರುದ್ಧ ಹೆಂಗೆ ಹೋರಾಟ ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ. ಒಟ್ಟು ನಮ್ಮ ಸಮಾಜ ಮಾತ್ರ ನಮ್ಮ ಹೋರಾಟದ ಜೊತೆ ನಿರಂತರವಾಗಿ ಅದಾರ. ಅವ್ರ ಪಕ್ಷದ ಅಧಿಕಾರ ಅಂಗನ ಮೀರಿ ನಮ್ಮ ಹೋರಾಟ ಬೆಂಬಲ ಕೊಟ್ಟ ಕಾರಣಕ್ಕೆ ಬಸವನ ಪಾಟೀಲ್ ಯತ್ನಾಳ್ ಜೊತೆಲಿ ಅವ್ರ ಕಷ್ಟ ಕಾಲದಲ್ಲಿ ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅನ್ನುವಂಥ ಮಾತನ್ನ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸ್ವಾಮೀಜಿ, ಅಂದರೆ ವಾಜಪೇಯಿ ಕಾಲದಾಗ ಕೇಂದ್ರ ಸಚಿವರಾದಂಥವ್ರು ಅವ್ರಿಗೆ ಈ ಒಂದು ಪಕ್ಷ ಈ ರೀತಿ ನಡೆಸ್ಕೊಂಡು ತೀರಾ ಇದು ಮಾಡೋದು ಸರಿ.
ಹೌದು, ಅದಕ್ಕೆ ಹೇಳಿದ್ರೆ ಅರವತ್ತಾರು ಬಂದು ಮೂವತ್ನಾಲ್ಕು ಮೂವತ್ತಾರು ಬರುತ್ತೆ ಅಂತೇಳಿ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ದೊಡ್ಡ ವೋಟ್ ಬ್ಯಾಂಕ್ ಅಂದ್ರೆ ಲಿಂಗಾಯತ, ಅದರ ಪಂಚಮಸಾಲಿಗಳು ದೊಡ್ಡ ವೋಟ್ ಬ್ಯಾಂಕ್. ಈ ಸಮುದಾಯದ ನಾಯಕರನ್ನ ವಿನಾಕಾರಣ ಅವ್ರೇನೂ ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿಲ್ಲ, ಪಕ್ಷದ ನಾಯಕರ ವಿರುದ್ಧವಾಗಿ ಧ್ವನಿ ಎತ್ತಿಲ್ಲ, ಪಕ್ಷದ ಒಳಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಮಾತಾಡಿದ್ದಾರೆ. ಅದನ್ನು ಕುಡಿತು ಕೂತ್ಬಿಟ್ಟು ಸರಿಪಡಿಸೋ ಪ್ರಯತ್ನವನ್ನ ಆ ಪಕ್ಷದ ವರಿಷ್ಠ ಮಾಡಬೇಕಾಗಿತ್ತು. ಅದು ಉಚ್ಚಾಟನೆ ಮಾಡುವಂಥ ಏನ ಕೃತ್ಯಕ್ಕೆ ಒಳಪಡಿಸೋ ಪ್ರಯತ್ನ ಮಾಡೋದಾಗಿತ್ತು. ನಮ್ಮ ಸಮಾಜದವರು ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನ ನಮ್ಮ ಜನಕ್ಕೆ ಆ ಹೋರಾಟ ಮಾಡಿ ಗೊತ್ತಿದೆ, ವೋಟ್ ಮುಖಾಂತರವಾಗಿ ಪಾಠ ಕಲಿಸಿ ಗೊತ್ತಿದೆ, ಆ ಪಾಠ ಕಲಿಸ್ತಾರೆ.